ಕ್ರೀಡೆ ಮಾನವನ ದೈಹಿಕ ಸ್ವಾಸ್ಥ್ಯಕ್ಕೆ ಪೂರಕ. ದೈಹಿಕ ಚಟುವಟಿಕೆಗಳನ್ನು ಉತ್ತೇಜಿಸಿ ಮನೋಲ್ಲಾಸವನ್ನು ನೀಡುತ್ತೆ ಕ್ರೀಡೆ. ಇಂತಹ ಚಟುವಟಿಕೆಗಳಲ್ಲಿ ಹೆಚ್ಚಿನ ಯುವ ಸಮೂಹ ಪಾಲ್ಗೊಳ್ಳಲಿ, ಸಶಕ್ತ ಯುವ ಭಾರತ ನಿರ್ಮಾಣವಾಗಲಿ ಅಂತ ಸಂಸದರಾದಂತಹ PC Mohan ರವರು ತಮ್ಮ ಕ್ಷೇತ್ರದಲ್ಲಿ ಕ್ರೀಡಾ ಚಟುವಟಿಕೆಗಳಿಗೆ ಪೂರಕವಾದ ಹಲವು ಯೋಜನೆಗಳನ್ನು ಜಾರಿಗೊಳಿಸಿದ್ದಾರೆ. ಚಾಮರಾಜಪೇಟೆಯ ಆಜಾದ್ ನಗರದಲ್ಲಿ ಸಂಸದ PC Mohan ನೇತೃತ್ವದಲ್ಲಿ ಮಲ್ಟಿ ಜಿಮ್ ಸ್ಥಾಪನೆಯಾಗಿದೆ. ಇವತ್ತು ಇದರ ಪ್ರಯೋಜನ ಪಡೆದಿರೋದು ಸಾವಿರಾರು ಮಂದಿ. ಇನ್ನು ವೆನ್ಲಾಕ್ ಆಸ್ಪತ್ರೆಯ ಹತ್ತಿರ ಯೋಗಾಸಕ್ತರಿಗಾಗಿ ಕಾರ್ಯನಿರ್ವಹಿಸುತ್ತಿರುವುದು ಸುಂದರ ಸುಸಜ್ಜಿತವಾದ ಯೋಗ ಕೇಂದ್ರ. ಇದು ಸಂಸದರದ್ದೇ ಕೊಡುಗೆ. ಚಾಮರಾಜಪೇಟೆಯ ಕನ್ನಿಯರ ಕಾಲೋನಿಯಲ್ಲಿ ಬ್ಯಾಡ್ಮಿಂಟನ್ ಕೋರ್ಟ್ ಆಧುನಿಕವಾಗಿ ನಿರ್ಮಾಣವಾಗುವುದರ ಹಿಂದೆ ಸಂಸದ PC Mohan ರ ಯೋಗದಾನವಿದೆ.
ಈ ಥರ ಕೋರ್ಟು ನಮಗೆ ತುಂಬ ಚೆನ್ನಾಗಿದೆ. ಕೋರ್ಟಿನ ಬಗ್ಗೆ ಅಂತೂ ಏನು ಎಲ್ಲೂ ಏನು ಕಾಮೆಂಟ್ಸ್ ಇಲ್ಲದೆ ಇರೋ ಥರ ಅಷ್ಟು ಚೆನ್ನಾಗಿದೆ. ಮತ್ತು ಕೋರ್ಟು ಫ್ಲೋರ್ ಕೂಡ ಬ್ಯೂಟಿಫುಲ್ ಆಗಿದೆ. ಫ್ಲೋರ್ ಪೀರಿಯಾಡಿಕಲ್ ಮೈಂಟೆನೆನ್ಸು ತುಂಬ ಚೆನ್ನಾಗಿದೆ.
ವಿಶೇಷ ಏನಂದರೆ ಇದರಲ್ಲಿ ನಮಗೆ ಒಂದು ಉತ್ತಮವಾದಂಥ ವುಡನ್ ಕೋರ್ಟು, ಲೈಟಿಂಗ್ಸು, ಕುಡಿಯೋಂಥ ವಾಟರ್ ಆಗಿರ್ಬೋದು, ಮಕ್ಕಳು ಬ್ಯಾಟ್ ಇಡೋದಕ್ಕೆ ರ್ಯಾಕ್ಸು, ಮತ್ತು ಮಕ್ಕಳು ಆಟ ಆಡಿ ಹೋದ್ಮೇಲೆ ಹೋದಾಗ ಬೆವರು ಬಂದಾಗ ಅವ್ರಿಗೆ ಸ್ನಾನ ಮಾಡೋಕ್ಕೆ ಅಂತ ಗೀಝರ್ ಹಾಕ್ಕೊಟ್ಟಿದ್ದಾರೆ. ಮತ್ತು ಈ ಚಾಮರಾಜಪೇಟೆಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆಯೋಂಥ ಮಕ್ಕಳಿಗೆ ಉತ್ತಮ ತರಬೇತಿ ನೀಡಲಾಗ್ತಾ ಇದೆ.
ಇನ್ನು ಬೆಂಗಳೂರಿನ ಜನರು ಬೆಳಗ್ಗೆ ಹಾಗೂ ಸಂಜೆ ವಾಕಿಂಗ್, ಜಾಗಿಂಗ್ ಮಾಡಲು ಧಾವಿಸೋದು ಪಾರ್ಕ್ಗಳಿಗೆ ಹೆಚ್ಚು. ಇಂತಹ ಪಾರ್ಕ್ಗಳಲ್ಲೇ ಓಪನ್ ಜಿಮ್ ವ್ಯವಸ್ಥೆ ಮಾಡಿದರೆ ಸಾರ್ವಜನಿಕರಿಗೆ ಹೆಚ್ಚಿನ ಪ್ರಯೋಜನವಾಗುತ್ತಲ್ವಾ? ಇದನ್ನು ಮನಗಂಡ ಸಂಸದರು ಶಾಂತಿನಗರದ ಪರಮಹಂಸ ಯೋಗಾನಂದ ಪಾರ್ಕ್ನಲ್ಲಿ ಓಪನ್ ಜಿಮ್ ಸಲಕರಣೆಗಳ ಜೋಡಣಾ ಕಾರ್ಯಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಜೋಗುಪಾಳ್ಯದ ಗುಂಡಪ್ಪ ಪಾರ್ಕ್ ಬಳಿಯೂ ಪ್ರಶಾಂತವಾದ ಯೋಗ ಕೇಂದ್ರ ನಿರ್ಮಾಣವಾಗಿದೆ.
ಯಾರು ಈ ಸ್ಥಳವನ್ನು ಕೊಟ್ಟರೋ ಅವ್ರನ್ನ ಇಲ್ಲಿರ್ತಕ್ಕಂಥ ಪ್ರತಿಯೊಂದು ಮಹಿಳೆಯರು ತುಂಬ ಹೃದಯದಿಂದ ಅವರಿಗೆ ಬ್ಲೆಸ್ಸಿಂಗ್ ಇದ್ದೇ ಇರುತ್ತೆ. ಅವರಿಗೆ ಅಷ್ಟು ಖುಷಿ ಆಗ್ತಾ ಇದೆ.
ಹಾಗೆ ಒಳಾಂಗಣ ಬ್ಯಾಡ್ಮಿಂಟನ್ ಕೋರ್ಟ್ ಸೇರಿದಂತೆ ಟಾಯ್ಲೆಟ್ ಕಾಮಗಾರಿಯು ಪ್ರಗತಿಯಲ್ಲಿದೆ. ಫಿರ್ಸೆ ಮೋದಿ, ಮತ್ತೊಮ್ಮೆ PC Mohan.